ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಏಳನೇ ವಾರ ಕಳೆದು ಎಂಟನೇ ವಾರಕ್ಕೆ ಕಾಲಿಟ್ಟಿದೆ. ಶಾಕಿಂಗ್ ಅಂತೆ ನಿನ್ನೆ ಕಾಕ್ರೋಚ್ ಸುಧೀರ್ ಅವರು ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಹೋಗಿದ್ದಾರೆ. ಇನ್ನು ಉಳಿದ ಹದಿನಾಲ್ಕು ಸ್ಪರ್ಧಿಗಳಲ್ಲಿ ಒಳ್ಳೆಯ ಪೈಪೋಟಿ ನಡೀತಾ ಇದೆ. ಹೀಗಿರುವಾಗ ಬಿಗ್ ಬಾಸ್ ಇಂದು ಅಶ್ವಿನಿ ಗೌಡ ಅವರಿಗೆ ಶಿಕ್ಷೆ ಕೊಟ್ಟಿದ್ದು, ತಾನು ಮಾಡಿರುವ ತಪ್ಪಿಗೆ ಎಲ್ಲರ ಬಳಿ ಹೋಗಿ ಮಂಡಿ ಊರಿ ಕ್ಷಮೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದರೆ ಅಶ್ವಿನಿ ಮಾಡಿರುವಂತಹ ತಪ್ಪಾದ್ರೂ ಯಾವುದು? ಈ ಒಂದು ಪ್ರಕ್ರಿಯೆ ನಡೆಯುವಾಗ ಅಶ್ವಿನಿ ಹಾಗೂ ಗಿಲ್ಲಿ ನಡುವೆ ಜಗಳ ಆಗಿದ್ದಾದ್ರೂ ಯಾಕೆ? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಶುರುವಿನಿಂದಲೂ ಸ್ಪರ್ಧಿಗಳಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಬಂದಿದ್ದಾರೆ. ಅದರಲ್ಲೂ ಈ ವಾರ ಆರಂಭದಿಂದಲೇ ಅತಿಯಾಗಿ ಮೆರೆಯುತ್ತಿದ್ದ ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ತಂಡವು ಚೆನ್ನಾಗಿ ಬೆವರಿಳಿಸಿದ್ದಾರೆ. ಇಂದು ನಡೆದ ಎಪಿಸೋಡ್ನಲ್ಲಿ ಯಾವ ಸ್ಪರ್ಧಿ ಅತಿ ಹೆಚ್ಚಾಗಿ ಪದೇ ಪದೇ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೋ, ಯಾವ ಸ್ಪರ್ಧಿ ರೂಲ್ಸ್ಗಳಿಗೆ ಮರ್ಯಾದೆಯನ್ನ ಕೊಡ್ತಾ ಇಲ್ವೋ ಅಂತ ಒಬ್ಬ ಸ್ಪರ್ಧಿಯನ್ನ ನಾಮಿನೇಟ್ ಮಾಡಿ ಅವರ ಹಣೆಗೆ ನಾಮಿನೇಟ್ ಪಟ್ಟಿಯನ್ನ ಅಂಟಿಸಿ ಸೂಕ್ತ ಕಾರಣಗಳೊಂದಿಗೆ ಅಭಿಪ್ರಾಯಗಳನ್ನ ಪ್ರತಿಯೊಬ್ಬ ಸ್ಪರ್ಧಿಯೂ ತಿಳಿಸಬೇಕಿತ್ತು. ಹೀಗಿರುವಾಗ ಅಶ್ವಿನಿ ಗೌಡ ಅವರು ಅತಿ ಹೆಚ್ಚಾಗಿ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ. ಆರಂಭದಿಂದಲೂ ಅವರು ಮೈಕನ್ನ ಧರಿಸೋದಿಲ್ಲ. ಈ ಒಂದು ರೂಲ್ಸ್ ಬಗ್ಗೆ ಬಿಗ್ ಬಾಸ್ ಸಿಕ್ಕಾಪಟ್ಟೆ ಎಚ್ಚರಿಕೆಯನ್ನ ಕೊಟ್ಟಿದ್ರೂ ಸಹ ಅದನ್ನ ಬ್ರೇಕ್ ಮಾಡುತ್ತಲೇ ಬಂದಿದ್ದಾರೆ ಎನ್ನುವ ಕಾರಣಗಳನ್ನ ಕೆಲವು ಸ್ಪರ್ಧಿಗಳು ಕೊಡ್ತಾರೆ. ಇನ್ನ ಕೆಲವು ಸ್ಪರ್ಧಿಗಳು ಡ್ರೆಸ್ ಚೇಂಜಿಂಗ್ ರೂಮ್ನಲ್ಲಿ ಸೀಕ್ರೆಟ್ ಆಗಿ ಮಾತನಾಡಿಕೊಂಡು ಮನೆಯ ಮುಖ್ಯ ನಿಯಮವನ್ನ ಉಲ್ಲಂಘಿಸಿದ್ದಾರೆ. ಹೀಗಾಗಿ ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡ್ತೀನಿ ಎಂದು ಇನ್ನು ಕೆಲವು ಸ್ಪರ್ಧಿಗಳು ಹೇಳಿದ್ದಾರೆ. ಇನ್ನು ಕೆಲವು ಸ್ಪರ್ಧಿಗಳು ಆಂಗ್ಲ ಪದ ಬಳಕೆ, ಅಸಭ್ಯ ಪದಗಳನ್ನ ಬಳಸೋದು, ಒಬ್ಬರನ್ನ ಹೀಯಾಳಿಸಿ ಅವಮಾನ ಮಾಡೋದು, ಪರ್ಸನಲ್ ಅಟ್ಯಾಕ್ ಮಾಡೋದು ಈ ಯಾವುದು ಕೂಡ ಬಿಗ್ ಬಾಸ್ ರೂಲ್ಸ್ ಅಲ್ಲಿ ಇಲ್ಲ. ಪದೇ ಪದೇ ಈ ನಿಯಮಗಳು ಉಲ್ಲಂಘಿಸಿದ್ದಕ್ಕೆ ಅಶ್ವಿನಿ ಗೌಡ ಅವರನ್ನ ಮನೆಯಲ್ಲಿರುವ ಹಲವು ಸ್ಪರ್ಧಿಗಳು ಈ ವಾರ ನಾಮಿನೇಟ್ ಮಾಡಿದ್ದಾರೆ. ಹೌದು, ಪದೇ ಪದೇ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾ ಇರೋ ಸ್ಪರ್ಧಿಗೆ ನಾಮಿನೇಟೆಡ್ ಎನ್ನುವ ಸ್ಟಿಕ್ಕರ್ ಅನ್ನ ಅಂಟಿಸಿಕೊಂಡು I am sorry ಎನ್ನುವ ಬೋರ್ಡನ್ನ ಧರಿಸಿ ಇನ್ಮುಂದೆ ನಾನು ಯಾವ ಮುಖ್ಯ ನಿಯಮಗಳನ್ನ ಉಲ್ಲಂಘಿಸುವುದಿಲ್ಲ, ನನ್ನನ್ನ ಕ್ಷಮಿಸಿ ಎಂದು ಪ್ರತಿಯೊಬ್ಬ ಸದಸ್ಯರ ಮುಂದೆ ಹೋಗಿ ಬಸ್ಕಿ ಹೊಡೆದು ಕ್ಷಮೆ ಕೇಳಬೇಕು ಎಂದು ಬಿಗ್ ಬಾಸ್ ಅಶ್ವಿನಿ ಗೌಡ ಅವರಿಗೆ ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಆ ಕ್ಷಮೆಯನ್ನ ಪ್ರತಿಯೊಬ್ಬ ಸ್ಪರ್ಧಿಯು ಒಪ್ಪಿಕೊಂಡರೆ ಮಾತ್ರ ಈ ಒಂದು ಶಿಕ್ಷೆಯಿಂದ ಅಶ್ವಿನಿ ಅವರು ಪಾರಾಗ್ತಾರೆ. ಹೀಗಿರುವಾಗ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿ ಬಳಿ ಹೋಗಿ ಅಶ್ವಿನಿ ಅವರು ಬಸ್ಕಿ ಹೊಡೆದು ಕ್ಷಮೆ ಕೇಳಿದ್ದಾರೆ. ಹೀಗೆ ಎಲ್ಲರ ಬಳಿ ಕ್ಷಮೆ ಕೇಳುವಾಗ ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಗೋಳೈಕೊಂಡಿದ್ದಾರೆ. ಹೌದು, ಅಶ್ವಿನಿ ಅವರು ಕ್ಷಮೆ ಕೇಳಲು ಬಂದಾಗ ಗಿಲ್ಲಿಯವರು ಕಾಲ್ ಮೇಲೆ ಕಾಲಾಕೊಂಡು ಈಗ ಕ್ಷಮೆ ಕೇಳಿ ಅಂತಾರೆ. ಇದಕ್ಕೆ ಇನ್ನಷ್ಟು ರೊಚ್ಚಿಗೆದ್ದ ಅಶ್ವಿನಿ ಗೌಡ ಅವರು ನನ್ ಮುಂದೆ ಈ ದೌಲತ್ತು ಅಹಂಕಾರವನ್ನ ಇಟ್ಕೋಬೇಡ, ಕಾಲನ್ನ ತೆಪ್ಪುಗೆ ಕೆಳಗೆ ಇಳಿಸು, ಇಲ್ಲ ನಾನು ಕ್ಷಮೆ ಕೇಳೋದಿಲ್ಲ ಎಂದು ಆರ್ಡರ್ ಮಾಡ್ತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ಗಿಲ್ಲಿಯವರು ನನ್ನಿಷ್ಟ, ನಾನು ಹೇಗ್ ಬೇಕಾದರೂ ಕುತ್ಕೊಳ್ತೀನಿ, ಹೀಗೆ ನೀವು ನನಗೆ ಕ್ಷಮೆ ಕೇಳಬೇಕು ಅಂತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ಅಶ್ವಿನಿ ಗೌಡ ಅವರು ಇದೇ ವಿಚಾರವಾಗಿ ಗಿಲ್ಲಿಯೊಂದಿಗೆ ಜಗಳ ಮಾಡ್ಕೊಂಡಿದ್ದಾರೆ.
ಇದರಿಂದ ನಿಮ್ಮ ವ್ಯಕ್ತಿತ್ವ ಗೊತ್ತಾಗುತ್ತೆ. ಅತಿಯಾಗಿ ಮೆರಿಬೇಡ, ನಿನಗೂ ಒಂದಿನ ಟೈಮ್ ಬರುತ್ತೆ ಎಂದು ಕೊನೆಗೂ ಕ್ಷಮೆ ಕೇಳಿ ಈ ಶಿಕ್ಷೆಯಿಂದ ಪಾರಾಗಿದ್ದಾರೆ. ಹೌದು, ಅತಿಯಾಗಿ ಮೆರೆಯುತ್ತಿದ್ದ ಅಶ್ವಿನಿ ಗೌಡ ಅವರಿಗೆ ಇಂದು ಬಿಗ್ ಬಾಸ್ ಕೊಟ್ಟ ಶಿಕ್ಷೆಯಿಂದ ಸಿಕ್ಕಾಪಟ್ಟೆ ಅವಮಾನವಾಗಿದೆ. ಆರಂಭದಿಂದಲೂ ಅಶ್ವಿನಿ ಗೌಡ ಅವರು ಒಂದಲ್ಲ ಒಂದು ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾ ಇದ್ರು. ಬಿಗ್ ಬಾಸ್ ತಂಡವು ಹಾಗೂ ಸ್ಪರ್ಧಿಗಳು ಎಷ್ಟೇ ಹೇಳಿದ್ರು ಸಹ ಯಾವುದಕ್ಕೂ ಕೂಡ ತಲೆ ಕೊಡದೆ ತಮ್ಮ ಹಾದಿಯಲ್ಲೇ ನಡೀತಾ ಇದ್ರು. ಕೊನೆಗೂ ಬಿಗ್ ಬಾಸ್ ಇದಕ್ಕೆ ನಾಂದಿ ಆಡಿದ್ದಾರೆ. ಅವಮಾನ ತಡೆಯಲಾರದೆ ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಬೇಸರಗೊಂಡಿದ್ದಾರೆ. ಆದರೆ ಗಿಲ್ಲಿ ಮಾತ್ರ ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಗೋಳೈಕೊಂಡು ಒಳ್ಳೆ ಮಜಾ ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಬಿಗ್ ಬಾಸ್ ಕೊಟ್ಟ ಶಿಕ್ಷೆ ಸರಿನಾ ತಪ್ಪ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.